ನ್ಯೂಸ್ಗೆ ನಮಸ್ಕಾರ. ಏನಪ್ಪ ಅದು ಅಶ್ವಿನಿ ಅವರು ಮತ್ತು ಧ್ರುವಂತ್ ಅವರು ಕುಂತ ರೂಮ್ನ್ಯಾಗ ಮಾತಾಡತ್ತಾರ. ಎತ್ರ ಬಗ್ಗೆ ಅಂದ್ರೆ ಇಬ್ರು ಹೊಕ್ಕಾರ ಈ ನಾಮಿನೇಷನ್ದಾಗ, ಯಾರು ಹೊಕ್ಕಾರ ಗೊತ್ತಿಲ್ಲ ಗೊತ್ತಿಲ್ಲ ಅಂತೇಳಿ. ಅದು ಅವರ ಇಬ್ರು ಹೊಕ್ಕಾರ ಅಂತ ಅವ್ರಿಗೆ ಗೊತ್ತಿಲ್ಲ. ನನಗೆ ಅನ್ಸಿದ ಮೇಟಿಗೆ ಅವರ ಇಬ್ರು ಹೊಕ್ಕಾರ ಆಮೇಲೆ ಮನಿ ಬಿಟ್ಟ. ನಿಮ್ಮ ಅನಿಸಿಕೆ ಏನೈತಿ ಹಂಗೆ ನನಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಇನ್ನೂ ಹೇಳ್ತಂಗೆ ಕೇಳ್ರಿ. ಅವರಿಬ್ರು ರೂಮ್ನ್ಯಾಗ ಕುಂತಾರ, ಇನ್ನು ಇಬ್ಬರ ಉಳಿತಾರ ಅಂತೇಳಿ ಮಾತಾಡತ್ತಾರ ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವ್ರು. ನೀ ಹೊಕ್ಕಿ ಅಂತ ಅವ ಧ್ರುವಂತ ಅಳತಾನ, ಸುಳ್ಳಾದರೂ ಅಳುದು. ಹಂಗೆ ಅಶ್ವಿನಿ ಅವ್ರು ನಿಂಗೆ ವರ್ಷಕ್ಕೆ ಟೆವಲ್ ಕೊಡ್ಲಿ ಅಂತೇಳಿ ಅವ್ರನ್ನ ರಮ್ಸೋದು. ಏನು ಅನಾಹುತ ಕಾಮಿಡಿ ಮಾಡತ್ತಾರೋ ಅದು. ನೀ ಸದ್ಯ ವಿಡಿಯೋ ಬಿಟ್ರೆ ನೋಡಿ, ಇವ್ರೇನು ಇವ್ರನ್ನ ಮನೆಗೆ ಕಳಿಸಿ ಬಿಡ್ಬೇಕು ಅವ್ರು ಏನು ಬಿಗ್ ಬಾಸ್ ನೋಡಿ ನೋಡಿ ನೋಡಿ. ನನಗೆ ಅನ್ಸಿದ ಮೇಟಿಗೆ ಇವ್ರಂತ್ರಿ ಬೇಸರ ಆಗಿದಾರ. ಆದ್ರೆ ಉಳ್ಯಾರ ಮಾತ್ರ ಇನ್ನು 6 ಮಂದಿ, ಇನ್ನು ಉಳ್ದವ್ರು ಇಬ್ರು ಯಾರು ಜಿಗಿತಾರ ಗೊತ್ತಿಲ್ಲ ಮನೆಗೆ. ಧ್ರುವಂತ್ ಬೇರೆ ಹಿಂಗೆ ಮಾಡತ್ತಿದ್ದ ಏನು ಧ್ರುವಂತ್ ಮಾತ್ರ ಹೋಗೋದು ಪಕ್ಕ ರೀ. ಅವ್ನು ಬಿಟ್ಟು ಯಾರು ಹೋಕಾರ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಧ್ರುವಂತನ ಹೊರಗೆ ಹಾಕ್ತಾರೆ. ನಿಮ್ಮ ಅನಿಸಿಕೆ ಯಾವ ರೀತಿ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಮನಿಂತ್ರ ಹೋಗ್ಬೋದು ಇಬ್ರು.